ಶ್ರೀ ಮುರುಘರಾಜೇಂದ್ರ ಮಠದಲ್ಲಿ ಈ ಇದು ಕೂಡ ಒಂದು ಹೈಲೈಟು, ಕಾಯಕ ಗ್ರಾಮ. ಇದು ಬಂದು ಹನ್ನೆರಡನೇ ಶತಮಾನದಲ್ಲಿ ಏನು ಬಸವಣ್ಣನವರು, ಆಮೇಲೆ ಅಂಬಿಗಡ ಅಂಬಿಗರ ಚೌಡಯ್ಯ, ಹಾಗೆ ಇನ್ನು ಹೋಳಿಗೆ ಮಾರಣ್ಣ, ಇವರೆಲ್ಲ ಏನು ಬರ್ತಾರೆ ಅವರೆಲ್ಲರದ್ದು ಸಹಿತ ಇಲ್ಲೊಂದು ಈ ಒಂದು ಸ್ಟ್ಯಾಚುಗಳನ್ನು ಮಾಡಿದ್ದಾರೆ. ಪ್ರತಿಯೊಂದು ನೋಡ್ತಾ ಹೋದರೆ ಅವತ್ತಿನ ಒಂದು ಜನರು ಏನು ಕೆಲಸ ಮಾಡ್ತಾಯಿದ್ರು, ಅವತ್ತಿನ ಒಂದು ಜ ಜನರಲ್ಲಿ ಯಾವ ಥರ ಒಂದು ಮನೋಭಾವನೆ ಇತ್ತು ಅನ್ನೋದನ್ನು ತೋರಿಸ್ಕೊಡುತ್ತೆ. ಅವಾಗ ಪ್ರತಿ ಕೂಡ ಅವತ್ತಿನ ಒಂದು ಸಾಧು ಸಂತರು ಕೂಡ ಒಂದು ಭಿಕ್ಷಾಟನೆಯನ್ನು ಮಾಡಿ ಈ ಒಂದು ಜೀವನವನ್ನು ನಡೆಸ್ತಾ ಇದ್ದರು. ಹಾಂ, ಇದು ಅಂಬಿಗರ ಚೌಡಯ್ಯ. ಸೊ ಅವತ್ತು ಬರ್ತಕ್ಕಂತಹ ಅವರ ಅಲ್ಲಿನ ಜನರು ನೀಡ್ತಕ್ಕಂಥ ಸ್ವಲ್ಪ ಕಾಸಲ್ಲೇ ಅವರ ಜೀವನವನ್ನು ಮಾಡ್ತಾಯಿದ್ರು ಅಂಬಿಗರ ಚೌಡಯ್ಯ. ಅವಾಗ ಅವತ್ತಿನ ಹನ್ನೆರಡನೇ ಶತಮಾನದಲ್ಲೇ ಒಂದು ಶಿವದ ಶಿವನ ಚಿಕ್ಕ ದೇವಾಲಯವನ್ನು ಮಾಡಿ ಪೂಜೆ ಮಾಡ್ತಿರ್ತಕ್ಕಂಥ ಒಂದು ದೃಶ್ಯ. ಇದು ಕೂಡ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ ಅಲ್ಲಿ ಮಠದಲ್ಲಿ. ನಾವು ಹೋಗಿದ್ದು ಇದು ದಸರಾ ಹಬ್ಬದ ಟೈಮಲ್ಲಿ. ದಸರಾದ ಹಬ್ಬದ ಟೈಮಲ್ಲಿ ಅದು ಒಂದು ತಿಂಗಳು ಪೂರ್ತಿ ಜಾತ್ರೆ ಇರುತ್ತೆ ಅಲ್ಲಿ. ಹೋದರೆ ಇದನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಅಕ್ಕ ಮಹಾದೇವಿ, ಅಕ್ಕ ಮಹಾದೇವಿ ಹಾಗೆ ಇನ್ನು ಮುಂತಾದ ಶರಣರು ಅವತ್ತಿನ ಕಾಲದಲ್ಲಿ ಏನಿದ್ರಲ್ವ ಅವರ ಪ್ರತಿಯೊಬ್ಬರದ್ದು ಕೂಡ ಇದೆ. ಹಾಗೆ ಅವತ್ತಿನ ಕಾಲದಲ್ಲಿ ಮನೆ ಅವರು ಕಟ್ಟಿ ವಾಸಿಸ್ತಕ್ಕಂಥ ಮನೆಗಳು ಕೂಡ ಈ ಥರ ಇದ್ದವು ಅನ್ನೋದಕ್ಕೆ ತೋರಿಸ್ತಾ ಇದ್ದಾರೆ. ಅದ ಹಾಗೆ ಅವತ್ತಿನ ರಾಜರು ಕೂಡ ಯಾವ ರೀತಿ ಜನಸಾಮಾನ್ಯರಿಗೆ ಬೆರೀತಿದ್ರು ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇದ್ದಾಗೆ ತುಂಬ ಖುಷಿಯಾಗುತ್ತೆ. ಅವತ್ತಿನ ಒಂದು ನಮ್ಮ ಒಂದು ಜನಸಂಖ್ಯೆ ಕಡಿಮೆ ಇದ್ದರೂ ಕೂಡ ಅವತ್ತಿನ ಒಂದು ನಮ್ಮ ಮ ನಮ್ಮ ಜನರ ಮೈಂಡ್ಸೆಟ್ ಹೇಗಿತ್ತು ಅವತ್ತಿನ ಒಂದು ಕ ಹನ್ನೆರಡನೇ ಶತಮಾನದಲ್ಲಿ ಅಂತಂದೇಳಿ ಪ್ರತಿಯೊಂದು ಕೂಡ ಬಸವಣ್ಣನವರು ಒಂದು ಬಡವರ ಮನೆಯಲ್ಲಿ ಹೋಗಿ ಸಹಿತ ಒಂದು ಒಳ್ಳೆಯ ವಿಚಾರಗಳನ್ನು ಹೇಳ್ತಾ ಅಲ್ಲಿನ ಧಾನ್ಯ ದವಸ ಧಾನ್ಯಗಳನ್ನು ತಂದು ಇದು ಮಾಡ್ತಿದ್ದರು. ಹಾಗೆ ಕುಂಬಾರ ಗುಂಡಯ್ಯ ಅಂತಂದೇಳಿ ನೀವು ಹಾಡೆಲ್ಲ ಕೇಳಿದ್ದೀರ ಜನಪದ ಇದರಲ್ಲಿ, ಕುಂ ಕುಂಬಾರ ಗುಂಡಯ್ಯನ ಮನೆ, ಹಾಗೆ ಮಗ ಮತ್ತು ಹೆಂಡತಿ ಅಂದ್ಕೊಳ್ತೀನಿ ಇದು. ಅದಾದ ಮೇಲೆ ಅವತ್ತಿನ ಕಾಲದಲ್ಲಿ ಯಾವುದೇ ಥರ ಡಾಕ್ಟ್ರಾಗಲಿ ವೈದ್ಯರು ಅಂತಂದೇಳಿ ಯಾವುದೇ ಇರಲಿಲ್ಲ. ಅವತ್ತು ಪ್ರತಿಯೊಂದು ಕೂಡ ಎಲ್ಲ ಒಂದು ಇದರಲ್ಲಿ ನಾವೇನು ಆಯುರ್ವೇದಿಕ್ ಅಂತೀವಲ್ಲ ಅದರಲ್ಲಿ ಅದೇ ಥರನೇ ಇರ್ತಾ ಇದ್ದಿದ್ದು.
ಹಾಗೆ ಅವತ್ತಿನ ವಚನಗಳನ್ನು ಸಾಧುಗಳು ಅವತ್ತಿನೇನಿದ್ರಲ್ಲ ಆ ಸಾಧು ಸಂತರು ಈ ಥರ ಒಂದು ಪ್ಯಾಕ್ ಮಾಡಿಬಿಟ್ಟು ಒಂದು ದಾಸ್ತಾನುಗೆ ಕೊಂಡೊಯ್ದು ಮುಂದಿನ ಪೀಳಿಗೆಗೆ ಯೂಸ್ ಆಗಲಿ ಅಂತೇಳಿ ಮಾಡ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಇದು ಮಾಡ್ತಾಯಿದ್ದಾರೆ. ಹಾಗೆ ಅವತ್ತಿನ ಆಯುರ್ವೇದಿಕ್ ಯಾವ ಥರ ಇತ್ತು ಅನ್ನೋದಕ್ಕೆ ಒಂದೊಂದು ಇದೊಂದು ಚಿತ್ರ ಎಷ್ಟು ಚೆಂದ ಇದೆ ನೋಡಿ. ಹಾಗೆ ಅಕ್ಕ ಮಹಾದೇವಿಯವರು, ಅದಾಗೆ ನೇಕಾರರು ಅವತ್ತು ಕೂಡ ಅವರವರ ಒಂದು ಕೆಲಸದ ಮೇಲೆ ಜಾತಿಯನ್ನು ನೋಡಿ ಎಳಿತಾ ಇದ್ದರು. ಆದರೆ ಆವತ್ತಿನ ಇದರಲ್ಲಿ ಜಾತಿ ಅನ್ನೋದು ಅಷ್ಟು ಮಟ್ಟಿಗೆ ಇರಲಿಲ್ಲ, ಎಲ್ಲರೂ ಒಂದೇ ಅನ್ನೋ ಒಂದು ಭಾವನೆಯಿಂದ ಬಾಳ್ತಾಯಿದ್ರು ಅನಿಸುತ್ತೆ. ಇವೆಲ್ಲ ನೋಡಿದರೆ ಹಾಗೆ ಅನಿಸುತ್ತೆ. ಬಸವಣ್ಣನವರು ಹಾಗೆ ಋಷಿಮುನಿಗಳು ಸಹಿತ ಇದ್ದಾರೆ. ಅವತ್ತಿನ ಅಗಸರು ಬಟ್ಟೆಯನ್ನು ವಾಶ್ ಮಾಡೋರು, ಹಾಗೆ ಗಾಣ ಗಾಣದ ಎಣ್ಣೆ ತೆಗಿತಕ್ಕಂಥದ್ದು, ಹಾಗೆ ಹಾಗೆ ಬಸವಣ್ಣನವರು ಅವತ್ತಿನ ಕಲ್ಯಾಣ ಕಲ್ಯಾಣ ಕ್ರಾಂತಿಯನ್ನು ಇವ ಮೂಡಿಸಿರ್ತದ್ದು. ಜಾತಿ ವಿವಾದ ಇರೋ ಟೈಮಲ್ಲಿ ಕಲ್ಯಾಣ ಕ್ರಾಂತಿಯನ್ನು ಅವತ್ತಿನ ದಿನ ಅಂತರ್ಜಾತಿ ವಿವಾಹ ಮಾಡಿ ಅವತ್ತು ಹನ್ನೆರಡನೇ ಶತಮಾನದಲ್ಲೇ ಅಂತರ್ಜಾತಿ ವಿವಾಹ ಮಾಡಿದಂತಹ ಬಸವಣ್ಣನವರು. ಹಾಗೆ ಈ ಕಡೆ ಬರ್ತಾ ಅವತ್ತಿನ ದಿನದಲ್ಲಿ ತಪ್ಪು ಮಾಡಿದಂಥವ್ರಿಗೆ ಆನೆ ಕಾಲಲ್ಲಿ ಒಂದು ಚೈನನ್ನು ಕಟ್ಟಿಬಿಟ್ಟು ಎಳಿಸ್ತಾ ಇದ್ದರು. ಆ ಘನಘೋರದೊಂದು ದೃಶ್ಯ. ಅಂದರೆ ಅಷ್ಟಕ್ಕೆ ತಪ್ಪು ಮಾಡಿದಂಥವ್ರಿಗೆ ಈ ಥರ ಒಂದು ಶಿಕ್ಷೆಯನ್ನು ಕೊಡ್ತಾಯಿದ್ರು ಆ ಹನ್ನೆರಡನೇ ಶತಮಾನದಲ್ಲಿ. ಅದಾದ ನಂತರ ಆದಿಕವಿ ರನ್ನ, ಪಂಪ ಇವರೆಲ್ಲರೂ ಸಹಿತ ಬರ್ತಾರೆ ಇದರಲ್ಲಿ. ಬಹುಶಃ ನಾವು ಇತಿಹಾಸವನ್ನು ನೋಡ್ತಾ ಹೋದಾಗ ಇವನ್ನೆಲ್ಲ ತಿಳ್ಕೋಬೇಕು ಅಂದರೆ ಆ ಚಿತ್ರದುರ್ಗದಲ್ಲಿರೋ ಶ್ರೀ ಮುರುಘರಾಜೇಂದ್ರ ಮಠಕ್ಕೆ ಹೋದ್ರೇ ಅರ್ಥ ಆಗೋಗ್ಬಿಡುತ್ತೆ ಅವತ್ತಿನ ಒಂದು ಸಾಧು ಸಂತರು ಬದುಕಿರ್ತಕ್ಕಂತಹ ಒಂದು ಒಂದು ಈ ಒಂದು ಸ್ಟ್ಯಾಚುಗಳು ಯಾವ ಥರ ಇದೆ ಅಂತಂದೇಳಿ ಎಷ್ಟು ಚಂದ ಮಾಡಿದ್ದಾರೆ ಅಂದರೆ. ಓ ಹಾಗೆ ನೋಡ್ತಾ ಹೋದರೆ ತುಂಬ ಜನ ಸಂತರು ಸಿಗ್ತಾ ಹೋಗ್ತಾರೆ. ಅದನ್ನು ನೋಡಿಕೊಂಡು ನಾವು ಮುಂದೆ ಸಾಗ್ತಾ ಹೋದ್ವಿ. ಹಾಗೆ ಗೌತಮ ಬುದ್ಧ ಇವರು ಬಂದು ಆರನೇ ಶತಮಾನದಲ್ಲಿ, ಆರು ಅಥವಾ ಏಳನೇ ಶತಮಾನದಲ್ಲಿ ಒಂದು ಅವತ್ತಿನ ಒಂದು ಯುವ ಪೀಳಿಗೆಗೆ, ಅವತ್ತಿನ ಒಂದು ಪೀಳಿಗೆಗೆ ಪಾಠವನ್ನು, ಒಂದು ಎಜುಕೇಷನನ್ನು ಅವತ್ತಿನ ದಿನದಲ್ಲೇ ಅವ್ರು ಕೊಟ್ಕೊತ ಬರ್ತಾಯಿದ್ರು. ಅದಕ್ಕೆ ಅದನ್ನೆಲ್ಲ ಇದನ್ನು ನೋಡಿದ್ರೇ ಗೊತ್ತಾಗುತ್ತೆ ಆ ಉದಾಹರಣೆಯನ್ನು.
ನಾವು ಹೋಗಿದ್ದು ಭಾನುವಾರ. ಭಾನುವಾರದ ದಿನ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ಆದರೆ ನೋಡ್ಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಗೌತಮ ಬುದ್ಧರು ಅವತ್ತಿನ ದಿನ ದವಸ ಧಾನ್ಯಗಳನ್ನೆಲ್ಲ ಇಟ್ಕೊಂಡ್ಬಿಟ್ಟು ಅವತ್ತು ಕೂಡ ದಾಸೋಹವನ್ನು ಶುರು ಮಾಡಿದ್ದಾರೆ. ನಮ್ಮ ರಾಷ್ಟ್ರೀಯ ಲಾಂಛನ. ಅಂದಹಾಗೆ ಹಾಗೆ ಕ್ರಿಶ್ಚಿಯನ್ ಧರ್ಮದ ಯೇಸು ಕೂಡ ಹುಟ್ಟಿದ್ದು ನಮ್ಮ ಕುರಿ ಕುರಿ ಕಾಯ್ತಕ್ಕಂತಹ ಒಂದು ಕೊಟ್ಟಿಗೆಯಲ್ಲಿ, ಕುರಿ ಇರುವಂಥ ಕೊಟ್ಟಿಗೆಯಲ್ಲಿ ಯೇಸು ಕ್ರಿಸ್ತವರು ಹುಟ್ಟಿದ್ದು. ಅದನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಅದಾದ ನಂತರ ನಮ್ಮ ಇಸ್ಲಾಂ ಧರ್ಮದವರು ನಮಾಜ್ ಮಾಡ್ತಿರ್ತಕ್ಕಂಥದ್ದನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಗುರುನಾನಕ್, ಹಾಗೆ ಅವತ್ತಿನ ಪುರಂದರದಾಸರು, ಮೀರಾಬಾಯಿ, ಹೀಗೆ ಹೋಗ್ತಾ ಹೋಗ್ತಾ ನಮ್ಮ ಸಿದ್ಧಾರೂಢ ಗುರುಗಳು, ಅಕ್ಕ ಮಹಾದೇವಿ, ಲಕ್ಷ್ಮೀಬಾಯಿ, ಓ ಹಾಗೆ ಬ್ರಿಟಿಷರ ವಿರುದ್ಧ ಓಡಾಡಿದಂತಹ ಸಾಕಷ್ಟು ಜನ ವೀರ ಯೋಧರುಗಳು ಕೂಡ ಇಲ್ಲಿ ಸಿಗ್ತಾರೆ. ಇದನ್ನೆಲ್ಲ ನೋಡಿಕೊಂಡು ಮುಂದೆ ಬಂದರೆ ಚಿತ್ರದುರ್ಗದಲ್ಲಿ ಇದು ಕೂಡ ಒಂದು ಫೇಮಸ್ಸು ಒನಕೆ ಓಬವ್ವನ ಕಿಂಡಿ, ಅದನ್ನು ಕೂಡ ಇಲ್ಲಿ ಭಾಳ ನೀಟಾಗಿ ಹಾಕಿದ್ದಾರೆ. ಆಮೇಲೆ ಮದಿಸಿದ ಕರಿಯ ಮದ ಒಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ ಅಂತಂದೇಳಿ ಹೇಳ್ತಾರೆ. ಅವತ್ತಿನ ಬಿರಂ ಭರಮಣ್ಣ ನಾಯಕ ಅನ್ನೋರು ಈ ಒಂದು ಆನೆಯನ್ನೇ ಪಳಗಿಸಿದ್ದಕ್ಕೆ ಇದು ಮದಕರಿ ಅನ್ನೋದೊಂದು ಹುಟ್ಟುತ್ತು, ಮದಕರಿ ಅನ್ನೋ ಒಂದು ಹೆಸರು ಬಂತು ಅಂತಂದೇಳಿ ಹೇಳ್ತಾರೆ. ಹಾಗೆ ಮುಂದೆ ಹೋಗ್ತಾ ಬ್ರಿಟಿಷರ ವಿರುದ್ಧ ಓಡಾಡಿದಂತಹ ವೀರವನತೆ ನೋಡ್ತಾ ಶ್ರೀಕೃಷ್ಣ ಶ್ರೀಕೃಷ್ಣ ದೇವರಾಯರನ್ನು ನೋಡ್ತಾ ಟಿಪ್ಪು ಸುಲ್ತಾನರವರು ಕೂಡ ಸ್ಟ್ಯಾಚು ಇದೆ. ಹಾಗೆ ಮುಂದೆ ಸಾಗ್ತಾ ಛತ್ರಪತಿ ಶಿವಾಜಿ, ಇದೆಲ್ಲ ನೋಡ್ಕೊಳ್ತಾ ಬಸವಣ್ಣ ಅವರು ಅವರ ಸೇವಕರ ಸಮಾಧಿ, ಇದೆಲ್ಲ ನೋಡ್ಕೊಳ್ತಾ ನಾವು ಅಲ್ಲಿ ದೋಣಿ ವಿಹಾರಕ್ಕೆ ಬಂದ್ವಿ. ಒನ್ ಡೇ ಟ್ರಿಪ್ಪಿಗೆ ಹೇಳಿ ಮಾಡಿಸಿರೋ ಜಾಗ ಆದ್ದರಿಂದ ಈ ದೋಣಿ ವಿಹಾರದಲ್ಲಿ ಫಿಫ್ಟಿ ರುಪೀಸ್ ತೊಗೊಳ್ತಾರೆ. ಟೆನ್ ಮಿನಿಟ್ಸ್ ಆಡ್ಬೋದು, ತುಂಬ ಚೆನ್ನಾಗಿದೆ. ಬನ್ನಿ ಅದನ್ನು ನೋಡ್ಕೊಂಬರೋಣ. ಎಲ್ಲ ನ್ಯಾಚುರಲ್ ಆಗಿರೋದ್ರಿಂದ ಇಲ್ಲಿ ತುಂಬ ಚೆನ್ನಾಗಿ ನೋಡಿ. ಇಲ್ಲಿರೋ ಕ ಒಂದು ಕಟ್ಟೆ, ಕುತ್ಕೊಳ್ಳಿಕ್ಕೆ, ವಿಶ್ರಾಂತಿ ಪಡಲಿಕ್ಕೆ ಜನ ಯಾವಾಗಲೂ ಸಹಿತ ಹೀಗೆ ಇರ್ತಾರೆ ಇಲ್ಲಿ. ದೋಣಿ ವಿಹಾರ. ಬನ್ನಿ, ಅದರಲ್ಲಿ ಯಾವ ಥರ ಈಜಾಡುತ್ತೆ, ಯಾವ ಥರ ಒಂದು ಬೋಟಿಂಗ್ ಇದೆ ನೋಡೋಣ.
ಒಂದು ಬೋಟಲ್ಲಿ ನಾಲ್ಕು ಜನ ಕುತ್ಕೋಬೋದು, ಆ ಥರ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಹಾಗೆ ಇನ್ನೊಂದೇನೆಂದರೆ, ಇದು ನೈಟ್ ಸಂಜೆ ಟೈಮಲ್ಲಿ ಇದು ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ. ಮೈಸೂರಿನಲ್ಲಿ ಆ ಥರ ವಾಟ್ರ್ ಮ್ಯೂಸಿಕ್ ಬರುತ್ತೋ ಅದೇ ಥರ ನೈಟಲ್ಲಿ ಕೂಡ ಇರುತ್ತೆ. ಅದಾದ ಅಂತಂದ್ರೆ ಸ್ವತಂತ್ರದ ತಂದುಕೊಟ್ಟಂತಹ ಗಣ್ಯರ ವ್ಯಕ್ತಿಗಳ ಒಂದು ಸ್ಟ್ಯಾಚು ಕೂಡ ಇದೆ ಇಲ್ಲಿ. ಹಾಗೆ ಪ್ರಾಣಿಗಳು ಸಹಿತ ಇದೆ ಇದರ ಪಕ್ಕ. ಮನುಷ್ಯ ಹುಟ್ಟಿನಿಂದ ಸಾವಿನವರೆಗೂ ಯಾವ್ಯಾವ ರೀತಿ ಇತ್ತು ಅನ್ನೋದು. ಅದನ್ನೆಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ. ಬರ್ತಾನು ಕೂಡ ಯಾವುದನ್ನು ಕೂಡ ಇನ್ಕಂಪ್ಲೀಟ್ ಮಾಡಬಾರ್ದು ಅಂತಂದೇಳಿ ಈಗಿನ ಒಂದು ಪ್ರಬುದ್ಧಮಾನದ ಕಾಲದಲ್ಲೂ ಕೂಡ ಯಾವ ಥರ ಇರುತ್ತೆ ಅನ್ನೋದನ್ನು ಭಾಳ ಸುಂದರವಾಗಿ ಚಿತ್ರಿಸಿದ್ದಾರೆ ಇಲ್ಲಿ. ನೋಡ್ತಾ ಹೋದಾಗೆಲ್ಲ ಎಷ್ಟು ಚಂದ ಅನಿಸುತ್ತೆ ಅಂದರೆ ನೋಡಿ, ಕೆಟ್ಟದ್ದನ್ನು ಕೇಳಬಾರ್ದು, ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು. ಎಲ್ಲಿ ಬಿಡಿ ಇಲ್ಲಿ ಅದನ್ನೆಲ್ಲ ಹಾಗೆ ನೋಡ್ತಾ ಹೋದ್ವಿ. ಆ ಕೊರೋನಾ ಟೈಮಲ್ಲಿ ಅಲ್ಲಿನ ಮುರುಘರಾಜೇಂದ್ರ ಮಠದಲ್ಲಿ ಯಾವ ಥರ ಒಂದು ಸೇಫ್ಟಿಯನ್ನು ಮಾಡಿದರು, ಅವತ್ತಿನ ದಿನ ಪೊಲೀಸರು ಯಾವ ಥರ ಇದು ತೊಗೊಂಡಿದ್ರು, ಹಾಗೆ ಟ್ರೋಫಿಯನ್ನು ತೊಗೊಂಡಿರೋದು, ಹಾಗೆ ತಂದೆ ತಾಯಿಗಳು ಮಗನ ಓದ್ಸೋಕೆ ಎಷ್ಟು ಕಷ್ಟ ಬೀಳ್ತಾರೆ ಅನ್ನೋದನ್ನು ನೋಡುತ್ತೆ. ಹಾಗೆ ದೇಶದ ರೈತ, ಹಾಗೆ ಆರ್ಮಿಯನ್ನು ಕೂಡ ಹಾಕಿದ್ದಾರೆ. ಇವನ್ನೆಲ್ಲ ನೋಡ್ತಾ ಬಂದ್ವಿ. ನಮ್ಮ ಮೇಡ್ ಇನ್ ಇಂಡಿಯಾದ ಒಂದು ಫೋಟೋ ಇದೆ. ವಿದ್ಯೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಲೇಸು ಅಂತಂದೇಳಿ ಹಾಕ್ಕೊಂಡು ಅದೆಲ್ಲ ನೋಡಿಕೊಂಡು ಅಲ್ಲಿ ಹನ್ನೆರಡರಿಂದ ಮೂರು ಗಂಟೆವರೆಗೂ ಊಟ ಇರುತ್ತೆ. ಹನ್ನೆರಡರಿಂದ ಮೂರು ಗಂಟೆವರೆಗೂ ಏನು ಊಟ ನಡೆಯುತ್ತಲ್ಲ, ಪಾಯಸ, ಪಲ್ಯ, ಹಾಗೆ ಅನ್ನ ಅನ್ನ ಸಾಂಬಾರು ಸಿಗುತ್ತೆ. ಅದನ್ನು ಊಟ ಮಾಡಿಕೊಂಡು ಅಲ್ಲಿಂದ ಬಂದಿದ್ದು. ನಾವೆಲ್ಲ ಹೋಗಿದ್ದು ಒಂದು ಹದಿನಾಲ್ಕು ಜನ ಫ್ಯಾಮಿಲಿ ಹೋಗಿದ್ವಿ. ಅದೆಲ್ಲ ಊಟ ಮಾಡಿಕೊಂಡು ಬರೋಷ್ಟೊತ್ತಿಗೆ ಒನ್ ಡೇ ಕವರ್ ಆಗುತ್ತೆ.